ಇದಲ್ಲ ತೇರ್.
ಅದ ತೇರು.
ಹಾ, ಇದು ಕಾಣತ್ತೆ.
ಬೀಳ್ತೀರ, ಇಳ್ತಾರ, ಕುತ್ಕೊ ಬರ್ರಿ.
ಗವಿಸಿದ್ದಪ್ಪನ ತೇರ್. ಜಾಂಡ ಕಾಣದ ಗವಿಸಿದ್ದಪ್ಪನ ತೇರು.
ಕುತ್ಕೊ ಬಾರ್ಲೆ.
ಹಾ, ಬಾ ಇಲ್ಲಿಗ ನಿಂತಗ. ಜನ ನೋಡಿ ಹೆಂಗೈತ್ರಿ ಜಾತ್ರೆ ತೇರು.
ಕಲ್ಲು ಕೊಯ್ಬಿಡ ಮತ್ತೆ ಕತ್ಲಾಗಿಂದ.
ತೇರ್ ಗಾಡಿ ಹೊಡಿಸ್ಕೊಂಬಂದ್ಬಿಡು ಹೋಗಿ.
ಆ ಗಾಲಿ ಹೊಡ್ಸ್ಕೊಂಬ.
ತೇರಿಗೆ ಹೊಡೆದು ಬಂದ್ಬಿಡು, ಮತ್ತೇನಿಲ್ಲ.
ಕಿರಿಕಿರಿ ಬಗೆಹರ್ದಾಗ ದಿಂಗಾರ ಹೋಗ್ಬಿಡ್ತೀವಿ. ಅಲ್ಲೆಲ್ಲ ಬಿಟ್ಟು ಹೊಡಿತಾನ ಬಿಡು, ಹೊಡ್ಕಂತ ಕಲ್ಲು ಸುತ್ತಾವ.
ಅಲ್ಲೆಲ್ಲ ಬಿಟ್ಟು ಹೊಡಿ, ಅದೇ ಮಾಡೋದು.
ಹಾ, ಅಲ್ಲೆಲ್ಲ ಬಿಟ್ಟು ಹೊಡಿತಾನ.
ಎತ್ತಗೋದ್ಲಾಕ ದೀಕ್ಷಾ, ದೀಕ್ಷಾ. ಸಣ್ಣಗತ್ಲೈತೆ ಎಣ್ಣೆ ಕಾಣತಾನ ಮಂದಿಗ.
ರಾತ್ರಿ ಹಿಂಗ್ ಬರತ್ತೆ ಊಟಕ್ಕ ಯಾನಮ್ನಿ ಕಾತೈತೆ, ಸ್ಟೆಪ್ ಸ್ಟೆಪ್ ಬಿಡಕತ್ತಾರ ಅಲ್ಲಿ. ರಾತ್ರಿ ಒಂದ್ಸಲ ಹಿಂಗ್ ಬರತ್ತೇರಿ ಬಂದೀವಿ. ಒಂದ್ಸಲ ಬರತ್ತೇರಿ ಬಂದ್ವಿ, ಸತ್ತು ಹೋಗತ್ತೇರಿ ಬಂದಿದ್ವಿ, ಬರತ್ತೇರಿ ಬಂದು ಆ ಸಲ ನೋಡ. ಕಲ್ಲು ಸಿಗಕತ್ತೈತಿ. ಅಲ್ಲಿಂದ ಅಲ್ಲಿ ಮಳೆ.
ಬಾ ಇಲ್ಲಿ ನಿಂದ್ರ, ಬಾ ಇಲ್ಲಿ ಮುಂದೆ.
ಯಾರ ತಲೆ ಬೀಳ್ತಾವ ಗೊತ್ತಿಲ್ಲ, ಅದಕ್ಕೇನ್ ಬಿಡಲ್ಲ. ಯಾರು ತಲೆಗೆ ಬೀಳ್ತಾವ ಸಿದ್ದಪ್ಪ ಅಂದ್ಬಿಡೋದು.
ದೀಕ್ಷಾ, ಗವಿಸಿದ್ದಪ್ಪನ ಜಾತ್ರೆ ಬಂದಿಯೇನ? ನಾ ವಿದ್ಯೆ ಅಲ್ಲ ನೀನು? ಹೌದು, ನಾನು ದೀಕ್ಷಾ, ದೀಕ್ಷಾ ಅಲ್ಲ, ನಾನು ವಿದ್ಯೆ.
ಇಕ್ಕಿ ಜೊತೆ ಮೇಲೆ ಹಾಕ್ಸ್ಯಾರ ಬ್ಯಾಡ.
ನೋಡ್ರಿ, ಕಷ್ಟಪಟ್ಟ ಗುಡ್ಡ ಥರ ಎತ್ತಾಳ ಒಬ್ಬಡ ಕಾಲ್ವೇರಿ ಇದ್ರು ಫಸ್ಟ್ ವರ್ಷ. ದೀಕ್ಷಾ, ಜಾತ್ರೆಗೆ ಬಂದಿರ ನಮ್ಮ?
ಹೆಂಗೆ ನೋಡಿಲಿ.
ಏಯ್.
ಹಂಗ ನಿಂದ್ರ, ಹಂಗ ನಿಂದ್ರ. ಅಯ್ಯೋ, ದೂರ ಕೊಡಿ ಯಾವ ಅಕ್ಕನ್ನ. ದೂರ ಕೊಡಿ, ಅದು ಫೋಟೋ ಹಿಡ್ಕನಲ್ಲ. ಅಯ್ಯೋ,
ರಜ್ಜು, ಜಾತ್ರೆಗೆ ಬಂದಿಯೇನ?
ಸಾಕದ್ ತೇರ್ ಕಾಣಕತ್ತಲ್ಲ ಆರಾಮ್.
ನಾ ನಮಗೆ ಬೇಕಾದ್ರೆ ಕಾಣುತ್ತಲ್ಲ, ಯಾರು ನೋಡೋದಷ್ಟಲ್ಲ.
ಕಳಸನ ಕಳಸನ ಕಾಣ್ಬಿಡ್ತೀವಿ ಮತ್ತೆ ಎಳೆ ನೋಡ್ದಲ್ಲ, ಮೇಲ್ ಕಳಸ ಕಳಸ
ಕಲ್ಲು ನೋಡಿ ಎಂತದೈತೆ ಗುಡ್ಡದ ಕಲ್ಲು.
ಈ ಕಡೆ ಅಂದ ಮಂದಿ ಎಲ್ಲ ಚಕ್ಕಲ್ ಸುತ್ತ ಮಂದಿ ಕುದಿತಿ ಎಲ್ಲಾಡ ಮಂದಿ ಅದ. ಕಡತನ ಮಂದಿ.